ನಮಸ್ಕಾರ, ಆರ್ಸೆನ್ ವುಡ್ಸ್ನ ಆಶೀಶ್ ಮಿತ್ತಲ್ ಮತ್ತು ಇಲ್ಲಿ ನಾನು ನಿಮಗಾಗಿ ಇನ್ನೊಂದು ಸೋಫಾ ಸೆಟ್ ವಿನ್ಯಾಸದೊಂದಿಗೆ ಇದ್ದೇನೆ. ನಿಜವಾದ ರಾಯಲ್ ಪರಿಕಲ್ಪನೆಯೊಂದಿಗೆ ಲಿವಿಂಗ್ ರೂಮ್ ಸೋಫಾ ಸೆಟ್. ನಾವು ರಾಯಲ್ ಪೀಠೋಪಕರಣಗಳ ಬಗ್ಗೆ ಮಾತನಾಡುವಾಗ ಇದು ಕೇವಲ ವಿನ್ಯಾಸದ ಬಗ್ಗೆ ಅಲ್ಲ, ಇದು ಸೆಟಪ್ ಬಗ್ಗೆ, ಇದು ಬಣ್ಣಗಳ ಬಗ್ಗೆ, ಇದು ಬಟ್ಟೆಯ ಬಗ್ಗೆ, ಸ್ವತಃ ವಿನ್ಯಾಸ ಮತ್ತು ನಾವು ಹೇಗೆ ಗ್ರಹಿಸುತ್ತೇವೆ, ರಾಜಮನೆತನದ ಕೋಣೆಯಲ್ಲಿ ಇರುವ ಮ್ಯಾಜಿಕ್ ಅನ್ನು ಮರುಸೃಷ್ಟಿಸಲು ನಾವು ಹೇಗೆ ಎದುರು ನೋಡುತ್ತಿದ್ದೇವೆ. ಮತ್ತು ಇಲ್ಲಿ ಅರ್ಥಮಾಡಿಕೊಳ್ಳಲು ಬಹಳ ಮುಖ್ಯವಾದ ಕೆಲವು ಅಂಶಗಳಿವೆ. ಮೊದಲನೆಯದು ಥೀಮ್. ಥೀಮ್ ನೆಲಹಾಸು, ಗೋಡೆಗಳು, ಸೀಲಿಂಗ್, ಎಲ್ಇಡಿ ದೀಪಗಳು, ಪ್ರೊಫೈಲ್ ದೀಪಗಳು ಅಥವಾ ಫಾಲ್ಸ್ ಸೀಲಿಂಗ್ ಸೇರಿದಂತೆ ಎಲ್ಲೆಡೆ ನಾವು ಹೊಂದಿರುವ ವಿನ್ಯಾಸವನ್ನು ಒಳಗೊಂಡಿರುತ್ತದೆ. ಮತ್ತು ಮಾರ್ಬಲ್ ಫ್ಲೋರಿಂಗ್ ಅಥವಾ ಕಾರ್ಪೆಟ್ಗಳು ಅಥವಾ ನಾವು ವಾಲ್ಪೇಪರ್ಗಳು ಅಥವಾ ಲೌವರ್ಗಳು ಅಥವಾ ಗೋಡೆಯ ಬಣ್ಣಗಳನ್ನು ಹೊಂದಿದ್ದೇವೆ ಮತ್ತು ಪೀಠೋಪಕರಣಗಳ ಜೊತೆಗೆ ಎಲ್ಲವನ್ನೂ ಒಟ್ಟುಗೂಡಿಸಿ ಒಂದು ಥೀಮ್ಗೆ ಬರುತ್ತದೆ ಮತ್ತು ನಾವು ಬಣ್ಣಗಳ ಬಗ್ಗೆ ಯೋಚಿಸಬೇಕಾದ ಥೀಮ್ನ ಬಗ್ಗೆ ಯೋಚಿಸುತ್ತೇವೆ. ಈ ಘಟಕದಲ್ಲಿ ನಾವು ಏನನ್ನು ಹೊಂದಿದ್ದೇವೆ ಎಂದು ನೀವು ನೋಡಿದರೆ ನಮ್ಮಲ್ಲಿ ಸೋಫಾದ ಸುಂದರವಾದ ವಿನ್ಯಾಸವಿದೆ. ನಮ್ಮಲ್ಲಿ ಶಾಂಪೇನ್ ಲೀಫಿಂಗ್ ಇದೆ, ಅದು ಪಾಲಿಶ್ ಮಾಡಿಲ್ಲ, ಅದು ಪೇಂಟ್ ಅಲ್ಲ, ಅದು ಎಲೆಗಳು ಮತ್ತು ಎಲೆಗಳು ಶಾಂಪೇನ್ ಬಣ್ಣವಾಗಿದೆ. ನಂತರ ನಾವು ಡ್ಯುಯಲ್ ಟೋನ್ನಲ್ಲಿ ಸುಂದರವಾದ ಮತ್ತು ನೈಜ ರಾಯಲ್ ಕಾಣುವ ಗುಲಾಬಿ ಚಿನ್ನದ ಬಟ್ಟೆಯನ್ನು ಹೊಂದಿದ್ದೇವೆ. ಹಿಂಭಾಗವು ಸರಳವಾಗಿದೆ ಮತ್ತು ಸೀಟ್ ಫ್ಯಾಬ್ರಿಕ್ ಡಮಾಸ್ಕ್ ಮಾದರಿಯನ್ನು ಹೊಂದಿದೆ. ಅದು ಮತ್ತೆ ಕ್ಲೈಂಟ್ನ ಆಯ್ಕೆಯಾಗಿದೆ ಮತ್ತು ಅವರು ಅದನ್ನು ನಿಜವಾಗಿಯೂ ಸುಂದರವಾಗಿ ಬಹಳ ಸೊಗಸಾಗಿ ಮಾಡಿದ್ದಾರೆ. ಅವರು ಫ್ಯಾಬ್ರಿಕ್ ಪ್ರಕಾರವನ್ನು ಆಯ್ಕೆ ಮಾಡಿದ್ದಾರೆ. ನಂತರ ನಾವು ಇದರಲ್ಲಿ ಒಟ್ಟಾರೆ ಸೆಟಪ್ ಹೊಂದಿದ್ದೇವೆ. ನಾವು ನಾಲ್ಕು ಆಸನಗಳು, ಮೂರು ಆಸನಗಳು, ಇಲ್ಲಿ ಮೂರು ಆಸನಗಳು, ಎರಡು ಕುರ್ಚಿಗಳು, ನಂತರ ನಾವು ಎರಡು ಪಫಿಗಳು ಮತ್ತು ದೊಡ್ಡ ಮಧ್ಯದ ಟೇಬಲ್ ಮತ್ತು ಎರಡು ಬದಿಯ ಕೋಷ್ಟಕಗಳನ್ನು ಹೊಂದಿದ್ದೇವೆ. ಆದ್ದರಿಂದ ದೊಡ್ಡ ಸೆಟಪ್ ಮತ್ತು ನಿಜವಾಗಿಯೂ ಚೆನ್ನಾಗಿ ಕಾಣುತ್ತದೆ. ಇದು ಏಕತಾನತೆಯ ಸೆಟ್ ಅಲ್ಲ. ಸಾಮಾನ್ಯವಾಗಿ ನೀವು ದೊಡ್ಡ ಸೆಟ್ನಲ್ಲಿ ಎಲ್ಲೆಡೆ ಒಂದೇ ಸೆಟ್ಗೆ ಹೋದರೆ ಅದು ಸ್ವಲ್ಪ ಏಕತಾನತೆಯಿಂದ ಹೋಗುತ್ತದೆ. ಮತ್ತು ಇಲ್ಲಿ ನಾವು ವಿವಿಧ ಪ್ರಕಾರಗಳೊಂದಿಗೆ ಏಕತಾನತೆಯನ್ನು ಮುರಿದಿದ್ದೇವೆ. ನೀವು ಈ ಕುರ್ಚಿಯನ್ನು ನೋಡಿದರೆ ಈ ಕುರ್ಚಿ ಎಡದಿಂದ ಬಲಕ್ಕೆ ಮೂವತ್ತೆರಡು ಇಂಚು, ಮುಂಭಾಗದಿಂದ ಹಿಂದೆ ಮೂವತ್ತು ಇಂಚು, ಹಿಂದಿನ ಎತ್ತರ ಐವತ್ತು. ಮತ್ತು ಇಲ್ಲಿ ಕಿರೀಟ ಭಾಗವು ಮತ್ತೆ ಸಾಕಷ್ಟು ಸುಂದರವಾಗಿರುತ್ತದೆ. ಕೇವಲ ಮಹಾರಾಜ ಸಿಂಹಾಸನ. ಅಥವಾ ನಾವು ರಾಜಕುರ್ಚಿ ಅಥವಾ ಮಹಾರಾಜ ಕುರ್ಚಿಯ ಬಗ್ಗೆ ಮಾತನಾಡುವಾಗ ನೀವು ಈ ರೀತಿಯ ಉತ್ತಮವಾದ ಕುರ್ಚಿಯನ್ನು ಪಡೆಯುತ್ತೀರಿ.
ನಾನು ಅದರ ಮೇಲೆ ಕುಳಿತುಕೊಳ್ಳುತ್ತೇನೆ.
ಒಟ್ಟಾರೆ ವಿನ್ಯಾಸವನ್ನು ನಾನು ನಿಮಗೆ ತೋರಿಸುತ್ತೇನೆ. ಸಾಕಷ್ಟು ವಿಶಾಲವಾದ, ಆರಾಮದಾಯಕ ಮತ್ತು ಹಿಡಿಕೆಗಳ ಹರಿವು ನೀವು ನೋಡಬಹುದು. ಮುಂಭಾಗದಲ್ಲಿ ನಾವು ಹೊಂದಿರುವ ವಿನ್ಯಾಸದ ಮಾದರಿಯು ಸುಲಭವಾಗಿ ವಿಶ್ರಾಂತಿ ಪಡೆಯಲು ಕೈಗಳಿಗೆ ತುಂಬಾ ಆರಾಮದಾಯಕವಾಗಿದೆ. ಹಾಗೆಯೇ ನಾವು ಹಿಂಭಾಗದಲ್ಲಿ ಲೆಗ್ ವಿನ್ಯಾಸವನ್ನು ಹೊಂದಿದ್ದೇವೆ. ಮತ್ತು ಒಟ್ಟಾರೆಯಾಗಿ ನೀವು ಮೂರು ಅರವತ್ತು ಡಿಗ್ರಿಗಳಲ್ಲಿ ವಿನ್ಯಾಸವನ್ನು ನೋಡಿದರೆ ಕುಶಲಕರ್ಮಿಗಳ ಸುಂದರವಾಗಿ ರಚಿಸಲಾದ ಕೆಲಸವನ್ನು ನೀವು ನೋಡುತ್ತೀರಿ. ಇವು ಕೈಯಿಂದ ಮಾಡಿದ ಘಟಕಗಳು, ಕರಕುಶಲ ಮತ್ತು ಕೈ ಪಾಲಿಶ್ ಮತ್ತು ಕ್ವಿಲ್ಟಿಂಗ್ ಮೆತ್ತನೆ. ನೀವು ಇಲ್ಲಿ ನೋಡುವ ಎಲ್ಲವನ್ನೂ ಕೈಯಾರೆ ಮಾಡಲಾಗುತ್ತದೆ. ನಿಜವಾದ ಜನರು ಇದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ಯಾವುದೇ ದೊಡ್ಡ ಯಂತ್ರಗಳು ಇದರಲ್ಲಿ ತೊಡಗಿಸಿಕೊಂಡಿಲ್ಲ ಮತ್ತು ಅದಕ್ಕಾಗಿಯೇ ನಮ್ಮ ಪೀಠೋಪಕರಣಗಳು ಸಾಕಷ್ಟು ಜನಪ್ರಿಯವಾಗಿವೆ. ಏಕೆಂದರೆ ಇದು ಮನೆಯನ್ನು ಅಲಂಕರಿಸುವುದು ಮಾತ್ರವಲ್ಲದೆ ಕುರ್ಚಿಯ ಜೊತೆಗೆ ಬಹಳಷ್ಟು ಜನರಿಗೆ ಕೆಲಸವನ್ನು ನೀಡುತ್ತದೆ. ನಾವು ಪಫಿಗಳನ್ನು ಪಡೆದುಕೊಂಡಿದ್ದೇವೆ ಮತ್ತು ಈ ಪಫಿಗಳನ್ನು ನಾನು ನಿಮಗೆ ಸ್ವಲ್ಪ ಹತ್ತಿರದಿಂದ ತೋರಿಸುತ್ತೇನೆ.
ನಾವು ಸೋಫಾದ ಮೇಲೆ ಇದೇ ರೀತಿಯ ವಿನ್ಯಾಸವನ್ನು ಹೊಂದಿದ್ದೇವೆ. ನಾವು ಅದೇ ವಿನ್ಯಾಸವನ್ನು ಕೆಳಗಿನ ಭಾಗದಲ್ಲಿ ನಕಲಿಸಿದ್ದೇವೆ. ಇದು ಇಪ್ಪತ್ತೊಂದು ಇಂಚು ಚದರ, ಎತ್ತರ ಇಪ್ಪತ್ತು ಇಂಚು ಮತ್ತು ಮತ್ತೆ ಬಹಳ ಉಪಯುಕ್ತ ವಸ್ತು. ನೀವು ಅದನ್ನು ಎಲ್ಲಿ ಬೇಕಾದರೂ ಸುಲಭವಾಗಿ ಚಲಿಸಬಹುದು. ಸಣ್ಣ ಕುಳಿತುಕೊಳ್ಳುವ ವ್ಯವಸ್ಥೆ. ಮತ್ತು ನೀವು ಅದರ ಮೇಲೆ ಗಾಜಿನನ್ನು ಹಾಕಲು ಬಯಸಿದರೆ ಇವುಗಳನ್ನು ಪಕ್ಕದ ಕೋಷ್ಟಕಗಳಾಗಿಯೂ ಬಳಸಲಾಗುತ್ತದೆ. ನೀವು ಗಾಜಿನನ್ನು ಇರಿಸಬಹುದು ಮತ್ತು ಸೈಡ್ ಟೇಬಲ್ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ. ನಾಲ್ಕು ಆಸನಗಳು ಮತ್ತು ಮೂರು ಆಸನಗಳಿಗೆ ಚಲಿಸುವ ಇವುಗಳು ಶಾಸ್ತ್ರೀಯ ಚೆಸ್ಟರ್ಫೀಲ್ಡ್ ವಿನ್ಯಾಸವಾಗಿದ್ದು, ಇದನ್ನು ಆಧುನಿಕ ಶೈಲಿಯ ಮನೆ ವಿನ್ಯಾಸಕ್ಕೆ ಪರಿವರ್ತಿಸಲಾಗಿದೆ. ಬಟ್ಟೆಯ ಆಯ್ಕೆಯೊಂದಿಗೆ ಕ್ವಿಲ್ಟಿಂಗ್ ಶಾಂಪೇನ್ ಲೀಪಿಂಗ್ ಇದು ರಾಯಲ್ ಆಗಿ ಮಾರ್ಪಟ್ಟಿದೆ. ಮಹಾರಾಜ ಪೀಠೋಪಕರಣಗಳ ವಿನ್ಯಾಸ. ನಾನು ಅದರ ಮೇಲೆ ಕುಳಿತುಕೊಳ್ಳುತ್ತೇನೆ. ನಾನು ಅದರ ಮೇಲೆ ಕುಳಿತಿರುವಾಗ ಪರೀಕ್ಷಕ ಘಟಕಗಳ ಬಗ್ಗೆ ಉತ್ತಮವಾದ ಭಾಗವನ್ನು ನಿಮಗೆ ತೋರಿಸುತ್ತೇನೆ. ಅದು ತುಂಬಾ ಆರಾಮದಾಯಕವಾಗಿದೆ, ಏಕೆಂದರೆ ನಾನು ಈ ಕಡೆ ಮತ್ತು ಈ ಬದಿಯಲ್ಲಿ ಎರಡೂ ಕಡೆ ಕೈ ವಿಶ್ರಾಂತಿ ಪಡೆಯುತ್ತೇನೆ. ಮತ್ತು ಇದು ಈ ಸೋಫಾಗಳನ್ನು ತುಂಬಾ ಆರಾಮದಾಯಕವಾಗಿಸುತ್ತದೆ. ನಾನು ಹೆಚ್ಚು ಸಮಯ ಕುಳಿತುಕೊಳ್ಳಬಹುದು. ನಾನು ಬಯಸಿದರೆ ನಾನು ನನ್ನ ಕಾಲುಗಳನ್ನು ಹಿಗ್ಗಿಸಬಹುದು ಮತ್ತು ನಾನು ಈ ರೀತಿಯಲ್ಲಿ ವಿಸ್ತರಿಸಬಹುದು ಮತ್ತು ನೀವು ಉದ್ದವಾದ ಗೋಡೆಯನ್ನು ಹೊಂದಿರುವಾಗ ನಾಲ್ಕು ಸಿಟ್ಟರ್ ತುಂಬಾ ಒಳ್ಳೆಯದು. ಅಂತೆಯೇ ನಾವು ಇಲ್ಲಿ ಮೂರು ಆಸನಗಳನ್ನು ಹೊಂದಿದ್ದೇವೆ ಮತ್ತು ಹಿಂಭಾಗದ ಎತ್ತರವು ಮೂರು ಅಡಿಗಳು, ಮುಂಭಾಗದಿಂದ ಹಿಂದೆ ಮೂವತ್ತೆರಡು ಇಂಚುಗಳು, ಎಡದಿಂದ ಬಲಕ್ಕೆ ಆರೂವರೆ ಅಡಿಗಳು. ಇದು ಎಂಟೂವರೆ ಅಡಿ. ನಾಲ್ಕು ಆಸನ, ಮೂರು ಆಸನ, ಆರೂವರೆ ಅಡಿ. ಇದರೊಂದಿಗೆ ನಮ್ಮಲ್ಲಿ ದೊಡ್ಡ ಮಧ್ಯದ ಟೇಬಲ್ ಇದೆ, ಐದು ಅಡಿ ಮೂರು ಅಡಿ ಅಗಲವಿದೆ. ಒಮ್ಮೆ ನಾವು ಗಾಜು ಅಥವಾ ಮಾರ್ಬಲ್, ಒನಿಕ್ಸ್ ಅಥವಾ ಗ್ರಾನೈಟ್ ಅನ್ನು ಇರಿಸಿದರೆ ಅದರ ಮೇಲೆ ಗ್ರಾಹಕರು ಇಷ್ಟಪಡುವ ಯಾವುದಾದರೂ ಅದು ಬಳಕೆಗೆ ಸಿದ್ಧವಾಗಿದೆ. ಇದರೊಂದಿಗೆ ನಾವು ಎರಡು ಬದಿಯ ಕೋಷ್ಟಕಗಳನ್ನು ಹೊಂದಿದ್ದೇವೆ. ನಾನು ಪಕ್ಕದ ಟೇಬಲ್ ಅನ್ನು ಮುಂದೆ ತರುತ್ತೇನೆ. ಇದು ನಮ್ಮಲ್ಲಿರುವ ಸೈಡ್ ಟೇಬಲ್ ಆಗಿದೆ. ಟೇಬಲ್ಗೆ ವಿನ್ಯಾಸವನ್ನು ಹೊಂದಿಸಿ ಮತ್ತು ನೀವು ವ್ಯತ್ಯಾಸವನ್ನು ನೋಡಬಹುದು. ಮಧ್ಯದ ಕೋಷ್ಟಕವು ಪಕ್ಕದ ಟೇಬಲ್ಗಿಂತ ಎತ್ತರದಲ್ಲಿ ಒಂದೆರಡು ಇಂಚುಗಳಷ್ಟು ಚಿಕ್ಕದಾಗಿದೆ. ಸೈಡ್ ಟೇಬಲ್ ಇಪ್ಪತ್ತೊಂದು ಇಂಚು ಎತ್ತರವಾಗಿದೆ ಮತ್ತು ಇದು ಮಧ್ಯದ ಟೇಬಲ್ಗೆ ಹದಿನಾರರಿಂದ ಹದಿನೇಳು ಇಂಚು ಎತ್ತರವಾಗಿದೆ. ಇದು ಪ್ರಮಾಣಿತ ಅಭ್ಯಾಸವಾಗಿದೆ, ಆದರೆ ನೀವು ಯಾವುದೇ ಬದಲಾವಣೆಗಳನ್ನು ಬಯಸಿದರೆ ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ನಾವು ಅದನ್ನು ಮಾಡುತ್ತೇವೆ. ಗಾತ್ರ, ವಿನ್ಯಾಸ, ಬಣ್ಣಗಳು, ಬಟ್ಟೆ, ಕ್ವಿಲ್ಟಿಂಗ್ ಭಾಗ, ವಿನ್ಯಾಸ ಭಾಗ ಎಲ್ಲವೂ ನಿಮ್ಮ ಆಯ್ಕೆಯ ಪ್ರಕಾರ ಗ್ರಾಹಕೀಯಗೊಳಿಸಬಹುದು. ಆರ್ಸನ್ ಮೂವತ್ತೈದು ದೇಶಗಳಲ್ಲಿ ನೋಂದಾಯಿಸಲಾದ ಅಂತಾರಾಷ್ಟ್ರೀಯ ಬ್ರ್ಯಾಂಡ್ ಆಗಿದೆ ಮತ್ತು ನಾವು ಜಗತ್ತಿನಾದ್ಯಂತ ಐವತ್ತೈದಕ್ಕೂ ಹೆಚ್ಚು ದೇಶಗಳಿಗೆ ತಲುಪಿಸುತ್ತಿದ್ದೇವೆ. ಮೇಡ್ ಇನ್ ಇಂಡಿಯಾ ಪೀಠೋಪಕರಣಗಳು ಎಲ್ಲೆಡೆ ಹೋಗುತ್ತಿವೆ ಮತ್ತು ನೀವು ಅದನ್ನು ಚೀನಾ, ಟರ್ಕಿ, ಈಜಿಪ್ಟ್, ಇಟಲಿಯಂತಹ ಯಾವುದೇ ದೇಶದೊಂದಿಗೆ ಹೋಲಿಸುತ್ತೀರಿ ಮತ್ತು ನಮ್ಮ ಗುಣಮಟ್ಟವನ್ನು ಆ ದೇಶಗಳಿಗಿಂತ ಉತ್ತಮವಾಗಿ ಕಾಣುವಿರಿ, ಏಕೆಂದರೆ ಇದು ಘನ ತೇಗದ ಮರದಲ್ಲಿ ಮಾಡಲ್ಪಟ್ಟಿದೆ. ಇದು ನಿಜವಾದ ದೀರ್ಘಕಾಲ ಉಳಿಯುತ್ತದೆ. ಇದರಲ್ಲಿ ನಾವು ಬಳಸಿದ ಮರ, ಕಚ್ಚಾ ವಸ್ತು, ಕುಶನ್ ವಸ್ತು, ಬಟ್ಟೆ.
ಬಣ್ಣದ ವಸ್ತು ಎಲ್ಲವೂ ಉತ್ತಮ ಗುಣಮಟ್ಟದ್ದಾಗಿದೆ. ವಾಸ್ತವವಾಗಿ ಮಾರುಕಟ್ಟೆಯಲ್ಲಿ ಉತ್ತಮ ಗುಣಮಟ್ಟದ ಲಭ್ಯವಿದೆ. ಮತ್ತು ಅದಕ್ಕಾಗಿಯೇ ನಮ್ಮ ಪೀಠೋಪಕರಣಗಳು ನೋಡಲು ಸುಂದರವಾಗಿರುವುದಿಲ್ಲ, ಅದು ಬಾಳಿಕೆ ಬರುವಂತಹದ್ದಾಗಿದೆ ಮತ್ತು ಇದು ಹೆಚ್ಚು ಕಾಲ ಉಳಿಯುತ್ತದೆ. ಬೆಲೆಗಳ ಬಗ್ಗೆ ನಾನು ಇಲ್ಲಿ ಉಲ್ಲೇಖಿಸಿದರೆ, ಪ್ರತಿ ಬೆಲೆಯು ಕಾರ್ಖಾನೆಯ ಬೆಲೆಯಾಗಿದೆ, ಏಕೆಂದರೆ ನಾವು ತಯಾರಕರು ಮತ್ತು ನೀವು ಸ್ವೀಕರಿಸುವ. ನಾವು ಭಾರತದಲ್ಲಿ ಅಥವಾ ಭಾರತದ ಹೊರಗಿನ ಐವತ್ತೈದು ದೇಶಗಳಲ್ಲಿರುವ ನಿಮ್ಮ ಮನೆಗೆ ನೇರವಾಗಿ ಕಳುಹಿಸುತ್ತಿದ್ದೇವೆ. ಆದ್ದರಿಂದ ನೀವು ಯಾವಾಗಲೂ ಉತ್ತಮ ಬೆಲೆಯನ್ನು ಪಡೆಯುತ್ತೀರಿ. ಇದಲ್ಲದೆ ನಾವು ಒಂದು ಸಣ್ಣ ಪಟ್ಟಣದಲ್ಲಿದ್ದೇವೆ ಮತ್ತು ದೊಡ್ಡ ನಗರಗಳಲ್ಲಿ ಕುಳಿತುಕೊಳ್ಳುವ ಜನರಿಂದ ನಮ್ಮ ವೆಚ್ಚಗಳು ಸಾಕಷ್ಟು ಕಡಿಮೆ, ಏಕೆಂದರೆ ಕಾರ್ಮಿಕರು ದುಬಾರಿಯಾಗಿರುವುದರಿಂದ ಬಾಡಿಗೆಗಳು ದುಬಾರಿಯಾಗಿದೆ. ನಮಗೆ ಹೋಲಿಸಿದರೆ ದೊಡ್ಡ ನಗರದಲ್ಲಿ ಎಲ್ಲವೂ ದುಬಾರಿಯಾಗಿದೆ. ಆದ್ದರಿಂದ ನಮ್ಮ ಬೆಲೆಗಳು ಸಾಕಷ್ಟು ಸ್ಪರ್ಧಾತ್ಮಕವಾಗಿವೆ. ನೀವು ಯಾರೊಂದಿಗಾದರೂ ಹೋಲಿಸಬಹುದು ಮತ್ತು ನಮ್ಮ ಗುಣಮಟ್ಟ ಮತ್ತು ಬೆಲೆಗಳು ಇತರ ಪೀಠೋಪಕರಣ ಮಾರಾಟಗಾರರಿಗಿಂತ ಉತ್ತಮವಾಗಿ ಕಾಣುವಿರಿ. ನೀವು ಬೆಂಕಿಯಿಂದ ಖರೀದಿಸಿದಾಗ ನೀವು ಪಡೆಯುವ ಇನ್ನೊಂದು ವಿಷಯವೆಂದರೆ ಅಗ್ನಿಸ್ಪರ್ಶ ಬ್ರ್ಯಾಂಡ್, ಏಕೆಂದರೆ ನಮ್ಮ ಮಗ ಮಾರುಕಟ್ಟೆಯಲ್ಲಿ ಬ್ರ್ಯಾಂಡ್ ರಚಿಸಲು ತುಂಬಾ ಶ್ರಮಿಸಿದ್ದಾನೆ ಮತ್ತು ಅದಕ್ಕಾಗಿಯೇ ನಾವು ಸೈಟ್ನಲ್ಲಿ ಪಟ್ಟಿ ಮಾಡಲಾದ ಸಾವಿರಾರು ಪ್ರಶಂಸಾಪತ್ರಗಳನ್ನು ಹೊಂದಿದ್ದೇವೆ. ಇವು ಗ್ರಾಹಕನ ಮನೆಗಳಿಂದ ನಿಜವಾದ ಚಿತ್ರಗಳಾಗಿವೆ. ಅವರು ಅದನ್ನು ಸ್ವೀಕರಿಸಿದ ನಂತರ ಅವರು ಚಿತ್ರಗಳನ್ನು ಕ್ಲಿಕ್ ಮಾಡಿ ಮತ್ತು ನಮಗೆ ತುಂಬಾ ಸಂತೋಷ ಮತ್ತು ಆಶೀರ್ವಾದ ಮತ್ತು ಪ್ರೀತಿಯನ್ನು ಕಳುಹಿಸಿದ್ದಾರೆ. ಈ ಎಲ್ಲಾ ವರ್ಷಗಳಲ್ಲಿ ನಾವು ಗ್ರಾಹಕರಿಂದ ಪಡೆದ ಎಲ್ಲವನ್ನೂ ಮತ್ತು ಅದಕ್ಕಾಗಿಯೇ ನಾವು ಎಲ್ಲದಕ್ಕೂ ಸಾವಿರಾರು ಪ್ರಶಂಸಾಪತ್ರಗಳನ್ನು ಪಡೆದುಕೊಂಡಿದ್ದೇವೆ. ಸೋಫಾ, ಬೆಡ್, ಡೈನಿಂಗ್, ಡೌಲ, ದೇವಸ್ಥಾನಗಳು, ವಿಭಾಗಗಳು, ನಿಮಗೆ ಅಗತ್ಯವಿರುವ ಮನೆಯಲ್ಲಿರುವ ಎಲ್ಲವನ್ನೂ ನಾವು ಮಾಡುತ್ತೇವೆ. ನಿಜವಾದ ಘನ ಟೀ ಕೋಡ್ನಲ್ಲಿ ಸಂಖ್ಯೆಯು ನಿಮ್ಮ ಮುಂದೆಯೇ ಇದೆ ಎಂದು ನೀವು ಬಯಸಿದರೆ, ಅದನ್ನು ನಿಮ್ಮ ಇಚ್ಛೆಯಂತೆ ಕಸ್ಟಮೈಸ್ ಮಾಡಲು ನೀವು ಬಯಸಿದರೆ, ನಿಮ್ಮ ಸ್ವಂತ ವಿನ್ಯಾಸದ ಪ್ರಕಾರ ನಮ್ಮನ್ನು ಸಂಪರ್ಕಿಸಿ. ನಿಮ್ಮ ಅಗತ್ಯವನ್ನು ಚರ್ಚಿಸಲು ಮತ್ತು ನಿಮ್ಮ ಪ್ರಕಾರ ಅದನ್ನು ಮಾಡಲು ನಾವು ಸಂತೋಷಪಡುತ್ತೇವೆ.
ಮತ್ತು ನಾವು ಜಾಗತಿಕವಾಗಿ ವಿತರಿಸುತ್ತೇವೆ.
ಆಯ್ಕೆ.
ದಯವಿಟ್ಟು ಸಂಪರ್ಕಿಸಿ. ಧನ್ಯವಾದಗಳು.